ಬರ್ಸರ್ದ್ ಹಾನಿಗೊಳಗಾಯಿನ ಇಲ್ಲಲೆಗ್ ಆಯ್ನಾತ್ ಪರಿಹಾರ ಕೊರೊಡು ಪಂಡದು ಶಾಸಕರು ವಿಧಾನಸಭಾ ಅಧ್ಯಕ್ಷರು ಯು ಟಿ ಖಾದರ್ ಅಧಿಕಾರಿಲೆಗ್ ಆದೇಶ ಕೊರ್ತೆರು.
ದೇರ್ಣಕಟ್ಟೆ ಬಿಸಿಸಿ ಹಾಲ್ಡ್ ಅಂಗಾರ ಬಯ್ಯಗ್ ಬೇತೆ ಬೇತೆ ಇಲಾಖಾ ಅಧಿಕಾರಿಲೆನ ಸಭೆ ನಡಪಾಯಿನ ಶಾಸಕರು ವಿಧಾನಸಭಾಧ್ಯಕ್ಷರು ಯುಟಿ ಖಾದರ್ ತನ್ನ ವ್ಯಾಪ್ತಿಡು ಹಾನಿಗೊಳಗಾಯಿನ ಇಲ್ಲು ಪ್ರದೇಶದ ವಿವರಲೆನ್ ಪಡೆಗೊಂಡೇರು.
ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ, ಎಷ್ಟು ಜನಕ್ಕೆ ಪರಿಹಾರ ಕೊಟ್ಟಿದ್ದೀರಿ ಮತ್ತು ಎಷ್ಟು ನಾವು ಇವತ್ತು ಟೋಟಲ್ ನಮ್ಮ ಕ್ಷೇತ್ರದ ಆ ನಷ್ಟ ಎಷ್ಟು ಎಸ್ಟಿಮೇಷನ್ ಇವತ್ತು ಆಗಿದೆ ಅಂತೇಳಿ. ಸೊ ವಿ ಎಗಳು ತಾವೆಲ್ಲರೂ ಕೂಡ ವಿ ಎ ಮತ್ತು ನಿಮ್ಮ ರೆವೆನ್ಯೂ ಇನ್ಸ್ಪೆಕ್ಟರ್ ಅಲ್ಲಿ ಕೆಲಸ ಮಾಡುವ ಭಾವನೆ ನನಗಿದೆ. ಸೊ ಬೇರೆ ಬೇರೆ ಗ್ರಾಮೀಣ ಮಟ್ಟದಲ್ಲಿ ತಾವೆಲ್ಲ ತಾವು ಇದ್ದೀರಿ, ಆದ ಕಾರಣ ತಾವೇ ಈ ಸಲಹೆ ಕೊಟ್ಟದ್ದು, ಒಮ್ಮೆ ಗ್ರಾಮೀಣ ಮಟ್ಟದ ನಮ್ಮ ಸದಸ್ಯರು ಮತ್ತು ಅಧಿಕಾರಿಗಳೊಮ್ಮೆ ಕೂತ್ಕೊಂಡು ಇದನ್ನ ಚರ್ಚೆ ಆಗ್ಬೇಕಂತೇಳಿ. ಅದು ಯಾವುದೇ ಗ್ರಾಮ ಪಂಚಾಯತ್ ಎಲ್ಲ ಸಮಸ್ಯೆ ಒಂದು ಊರಲ್ಲಿ, ಒಂದು ಗ್ರಾಮ ಪಂಚಾಯತ್ ಅದೇ ಸಮಸ್ಯೆ ಬೇರೆ ಊರಲ್ಲಿ, ನಿಮ್ಮ ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಬಗ್ಗೆ ತಾವು ಹೇಳಿ, ಒಂದೊಂದು ಗ್ರಾಮದಲ್ಲಿ ಅಧಿಕಾರಿಗಳಿದ್ದಾರೆ, ಅಲ್ಲಿ ಅದನ್ನು ಚರ್ಚೆ ಮಾಡ್ಬೋದು.
ಈ ಪೊರ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸದಸ್ಯರು ತಂಕ್ಲೆ ತಂಕ್ಲೆ ಪ್ರದೇಶದ ಸಮಸ್ಯೆಲೆನ್ ಯುಟಿ ಖಾದರ್ನ ಗಮನ ಕಂತೇರು.
ಸರ್, ಮುನ್ನೂರಲ್ಲಿ ಹದಿನೆಂಟು ಮನೆ ಜಖಂಗೊಂಡಿದೆ. ಅದನ್ನು ನಾವು ರಿಪೋರ್ಟ್ ಹಾಕಿ ಕೊಟ್ಟಿದ್ದೇವೆ ಸರ್.
ಹೌದು,
ಹದಿನೆಂಟು ಮನೆ ಸಿಕ್ಕಿದೆ ನಮ್ಗೆ,
ಅದು ಅದಕ್ಕೆ ಅಲ್ಲ ಡ್ಯಾಮೇಜ್ ಆಗಿದೆ.
ಡ್ಯಾಮೇಜ್ ಆಗಿದೆ.
ಈಗ ತಾತ್ಕಾಲಿಕ ಪರಿಹಾರ ಎಷ್ಟು ಕೊಟ್ಟಿದ್ದೀರಿ?
ತಾತ್ಕಾಲಿಕ ಪರಿಹಾರ ಪಂಚಾಯತ್ನಿಂದ ಏನು ಕೊಡ್ಲಿಲ್ಲ ಸರ್ ನಾವು.
ಆಯ್ತಮ್ಮ, ಅಲ್ಲಿ ಯಾರು ವಿ ಯಾರು?
ಸರ್, ಎಲ್ಲ ಸ್ಯಾಂಕ್ಷನ್ ಆಗಿದೆ ಸರ್.
ಆಯ್ತಾ ನೋಡಿ, ನಾನು ಅದನ್ನು ಕೇಳಿದೆ ನಿಮ್ಗೆ. ಇದಕ್ಕೆ ಈ ಗಡಿಬಿಡಿಯೆಲ್ಲ ನಾವು ನಿಮ್ಮನ್ನ ಡ್ಯೂಟಿಗೆ ಬಿಡುದ ಮೀಟಿಂಗ್ ನಾನು ಕಷ್ಟ ಇದ್ದೆ ನೋಡಿ. ನಾವು ಸತತವಾಗಿ ನಾವು ಹೇಳಿದ್ದೇವೆ, ಮನೆ ಫಸ್ಟ್ ಡ್ಯಾಮೇಜ್ ಆದಾಗ ಅವರು ತಾತ್ಕಾಲಿಕ ಫಸ್ಟ್ ಒಂದು ಆರೂವರೆ ಸಾವಿರ ಅಂತ ಕೊಡ್ಬೇಕು. ಕೊಟ್ಟಿದ್ದು ಅಲ್ಲಿ ಕೊಡ್ಬೇಕಲ್ಲ ನೀವು, ಯಾರು ಕೊಟ್ಟಿದ್ದೀರಿ ನೀವು?
ಎಲ್ಲಿ ಕೊಡ್ಲಿಲ್ಲ ಸರ್, ಉಳ್ಳಾಲದಲ್ಲಿ ಉಳ್ಳಾಲದಲ್ಲಿ ಕೂಡ ಕೊಡ್ಲಿಲ್ಲ ಯಾರಿಗೂ.
ಎಲ್ಲಿ ಗಡಿಬಿಡಿ ಮಾಡ್ಬೇಡ. ಈಗ ಹದಿನೆಂಟು ಮನೆಯವರೆಗೆ ಅದು ಹೋಗಿದೆಯಾ?
ಹೌದು ಸರ್.
ಹೋಗಿದೆ, ಮನೆಯವರಿಗೆಲ್ಲ ಹೋಗಿದೆ. ಅದು ನೋಡಿ ಇದನ್ನೇ ಯಾಕೆಂತ ಹೇಳಿದ್ರೆ ಈಗ ಏನು ಡೈರೆಕ್ಟ್ ಅವ್ರ ಅಕೌಂಟಿಗೆ ಹೋಗ್ತದೆ. ಅದು ಏನು ಹೋಗಿದ ಅಕೌಂಟ್ ಪಟ್ಟಿಯನ್ನು ಅಲ್ಲೇ ಗ್ರಾಮ ಪಂಚಾಯತ್ ನಿಮಗೆ ಕೊಡಬೇಕು. ಗ್ರಾಮ ಪಂಚಾಯತ್ ಮಾಹಿತಿ ಇರ್ತದೆ. ಇಲ್ಲ ಯಾರು ಬಂದು ಕೇಳ್ತಾರೆ, ಇವತ್ತು ಮಾಹಿತಿ ಇಲ್ಲ ನೋಡಿ, ಈಗ ಅವ್ರು ಹೇಳಿದ ಕೊಟ್ಟಿಲ್ಲ ಅಂತ ಬರ್ತದೆ.
ಆ ಇಡೀ ರಸ್ತೆಯ ಬದಿಯಲ್ಲಿ ಮರ ಉಂಟು. ತುಂಬಾ ಸಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಕೆಲವು ಮರವನ್ನು ಕಡಿದಿದ್ದಾರೆ, ಇನ್ನು ಕೆಲವು ಬಾಕಿ ಉಂಟು. ಮೊನ್ನೆ ತಾನೇ ನಮ್ಮ ಸುಂದರ ಪೂಜಾರಿಯವರ ಮನೆಗೆ ಮರ ಎಲ್ಲ ಬಿದ್ದಿದ್ದಾರೆ, ಬಂದಿದ್ದಾರೆ ಅವರು. ಅವರು ಇನ್ನೂ ಸಹ ಮರ ಕಡಿಲಿಕ್ಕೆ ಉಂಟು.
ಓಕೆ, ಈಗ ಬೇರೆ ಯಾವ ಗ್ರಾಮದಲ್ಲಿದೆ ಫಾರೆಸ್ಟ್ ಇದು?
ಪುನರ್ ಗ್ರಾಮದಲ್ಲಿ ಒಂದು ಮೂರ್ನಾಲ್ಕು ಮನೆಗಳು, ಅದರ ಹತ್ರ ತುಂಬಾ ಮರಗಳುಂಟು. ನಾವು ಈ ಪಂಚಾಯತ್ ವತಿಯಿಂದ ಇವರು ನೋಟಿಸ್ ಅನ್ನು ಕೊಟ್ಟಿದ್ದೇವೆ ಯಾರಿಗೆ, ಮನೆಯವರಿಗೆ. ಆದ್ರೆ ಮನೆಯವರು ನಮ್ಮ ಪಂಚಾಯತ್ ನೋಟಿಸ್ ಕೇರ್ಲೆಸ್ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ಯಾವ ರೀತಿ ನಾವು ಪಂಚಾಯತ್ ವತಿಯಿಂದ ನಾವು ಯಾವ ರೀತಿ ಹೇಳ್ಬೇಕು, ಹೋಗ್ಬೇಕಂತ ತಾವೇ.
ಮಂಜನಾಡಿ ಗ್ರಾಮದಲ್ಲಿ ಒಂದು ಮರ ಕಡಿಲಿಕ್ಕೆ ಇದೆ, ದೊಡ್ಡ ಮರ. ನಾನಾಗ ಫೋನ್ ಮಾಡಿದೆ ಅವರಿಗೆ, ನಾಳೆ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಫಾರೆಸ್ಟ್.
ಎಲ್ಲ
ಸರ್, ತಲಪಾಡಿ ಗ್ರಾಮದಲ್ಲಿ.
ಪಿಲಿಕೂರಲ್ಲಿ ಒಂದು ಮರ ಉಂಟು, ಒಂದು ಕರೆಂಟ್ ಕಂಬ ಉಂಟು, ಬೀಳುವಾಗ ಆಗಿದೆ.
ಎಲ್ಲಿ ಅದು ಒಂದು ನೋಟ್ ಮಾಡಿ, ನೋಟ್ ಮಾಡಿ.
ಪಿಲಿಕೂರಲ್ಲಿ ಮರ ಒಂದು ಕಂಬ ಉಂಟು, ಕರೆಂಟ್ ಕಂಬ ಉಂಟು.
ಹೇಳಿ, ಗ್ರಾಮ ಪಂಚಾಯತಿಂದ ಫಾರೆಸ್ಟ್ ಅವರಿಗೆ ಲೆಟರ್ ಮಾಹಿತಿ ಮಾಹಿತಿ ಬಂದ ತಕ್ಷಣ ಅಲ್ಲಿಗೆ. ಮತ್ತೆ ಕೆಲವೊಂದು ಕಂಪ್ಲೇಂಟ್ ಇದೆ, ಬರೀ ಕೊಂಬೆ ಮಾತ್ರ ಇಡಿ ಏ ಆಫ್ ಮಾಡ್ಬೇಡ. ಕೆಲವು ಕಂಪ್ಲೇಂಟ್ ಏನಂತ ಹೇಳಿದ್ರೆ, ನೀವು ಮರದ ಬರೀ ಸ್ವಲ್ಪ ಸ್ವಲ್ಪ ಗೆಲ್ಲ ಕಟ್ ಮಾಡ್ಬೋದು, ಅದು ಇದು ಹೌದು. ಮತ್ತೆ ಅಲ್ಲಿ ಡೇಂಜರ್ ಇದ್ರೆ ಸ್ವಲ್ಪ ಅದನ್ನು ಜಾಸ್ತಿಯಾಗಿ ನೋಡಿ. ಪ್ರತಿಯೊಂದು ಮನೆಯಲ್ಲಿರುವಂತ ಮರವನ್ನು ಡೈರೆಕ್ಟ್ ಹೋಗಿ ಪಂಚಾಯತ್ ಕಟ್ ಮಾಡ್ಲಿಕ್ಕೆ ಆಗ್ತದ? ಫಾರೆಸ್ಟ್ ಏನ್ ಹೇಳ್ತೀರಿ?
ಇಲ್ಲ ಸರ್, ಅವರ ರೂಲ್ಸ್ ಅಲ್ಲಿ in case if it is causing trouble to somebody else, ಅವರ ಅದರಿಂದ ನಮಗೆ ಬೇರೆಯವರಿಗೆ ತೊಂದರೆ ಆಗುತ್ತೆ ಅನ್ನೋದು ಅವರಿಗೆ ಕಾಣಿಸ್ತಿದೆ ಸರ್.
ಈಗ ಅಶ್ವತ್ಥ ಪ್ರಶ್ನೆ ಕೇಳಿದಿರಿ. ಅದನ್ನ ಈಗ ಹೇಳ್ತಾರೆ. ಈಗ ಇಲ್ಲಿ ಕನ್ಫ್ಯೂಷನ್ ಬೇಡ, ಅದು ಆಫ್ ಮಾಡಿ. ಎಲ್ಲ ನಮ್ಮ ನಾವೆಲ್ಲರಿಗೆ ಅವನು ಉತ್ತಮವಾದ ಪ್ರಶ್ನೆ ಕೇಳಿದ್ದಾನೆ. ನಾನು ಕೂಡ ಇವತ್ತು ನರಿಗಣ ಹೋಗಿದ್ದೆ, ಊರವರೆಲ್ಲ ಬಂದು ಹೇಳ್ತಾರೆ ಆ ಮರ ಕಡೆಯವರು ಕಡಿತಾ ಇಲ್ಲ. ಈಗ ಅದಕ್ಕಾಗಿ ಏನಂತ ಹೇಳಿದ್ರೆ, ಅಲ್ಲಿ ಕೂಡ ಬೆಳಿಗ್ಗೆ ತಹಶೀಲ್ದಾರ್ ಚರ್ಚೆ ಮಾಡಿದ್ದೇವೆ. ಅಂಥದ್ದು ಏನಾದ್ರು ನಿಜವಾಗಿ ಅಲ್ಲಿ ಡೇಂಜರ್ ಅಂತ ಹೇಳಿದ್ರೆ ನೀವು ಪಂಚಾಯತ್ ನೋಟಿಸ್ ಕೊಡ್ತೀರಿ. ನೋಟಿಸ್ ಕೇಳದಿದ್ದಲ್ಲಿ ಇದಕ್ಕೆ ಪಂಚಾಯತ್ ಅದನ್ನು ತೆಗೆಯುವಂತ ಅವಕಾಶ ಇದೆ. ರಫೀಕ್ ಹೇಳುದು ದುಡ್ಡಕ್ಕೆ ಆ ಕಡಿಲಿಕ್ಕೆ ಖರ್ಚು ಯಾರು ಕೊಡೋದು ಅಂತ ಹೇಳಿಕೊಂಡು, ಅದಕ್ಕೆ ಏನ್ ಮಾಡುದು ಅಂತ ಹೇಳಿದ್ರೆ ಪಂಚಾಯತ್ ಅದನ್ನು ತೆಗೆದು ಮತ್ತೆ ಒಂದು ಟ್ಯಾಕ್ಸ್ ಬರುವಾಗ ಅವನಿಗೆ ಅದರಲ್ಲಿ ಟ್ಯಾಕ್ಸ್ ತಗೊಳ್ಳುವಾಗ ಆ ಕಡ್ದ ದುಡ್ಡಿನ ಕೂಡ ಸೇರಿಸಿಕೊಂಡು ತಗೊಳ್ಳೋದು ಅವಕಾಶ ಇದೆ. ಕಟ್ ಮಾಡ್ಲಿಕ್ಕೆ ಹೋದಾಗ ನಿಮ್ಗೆ ಯಾರಾದ್ರೂ ಅಡ್ಡ ಬಂದ್ರೆ ಅದಕ್ಕೆ ನೀವು ಪೊಲೀಸ್ನವರು ಅದಕ್ಕೆ ಸಹಕಾರ ಕೊಡ್ತಾರೆ. ಮತ್ತೆ ಅಂತ ಡೇಂಜರ್ ಇದ್ರೆ ಮಾತ್ರ ನಿಮ್ಗೆ ಅಧಿಕಾರ ಇದೆ ಅಂತ ನಿಮ್ಗೆ ಹೋಗ್ಬೇಕಂದ್ರೆ ಮರ ಕಡಿಲಿಕ್ಕೆ ಹೋಗ್ಬೇಡಿ ಅವರು.
ಹಾನಿ ಅಂತ ಅದಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಏನೋ ಉಂಟು. ಈಗ ಅಂದ್ರೆ ಸ್ವಲ್ಪ ನಮಗೆ ಒಂದು ಕ್ಲಿಯರ್ ಮಾಹಿತಿ ಒಂದು ಬೇಕಿತ್ತು. ಈಗ ಆರೂವರೆ ನಮ್ದು ಮನೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಳಾಗಿದೆ, ನನಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ಬೇಕು. ಒನ್ ಟೈಮ್ ಸಿಗ್ತದೆ. ಮೊನ್ನೆ ನಮ್ಮ ಹರೇಕಳಕ್ಕೆ ಸಂಬಂಧಪಟ್ಟ ಕೆಲವರಿಗೆ ಬಿದ್ದಿದೆ. ಈ ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಿಗುವಾಗ ಫೈಲ್ ಬಿಲ್ಡಪ್ ಆಗ್ತದಲ್ಲ, ಈ ಆರೂವರೆ ಸಾವಿರ ಮತ್ತು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದು ಇಮಿಡಿಯೇಟ್ಲಿ ಆಗ್ತದೆ ಸರ್. ಈಗ ಆರೂವರೆ ಸಾವಿರ ಹಾಕ್ಬೇಕಂತ ಇಲ್ಲ, ಅವನಿಗೆ ಒಂದು ಇಪ್ಪತ್ತಾದ್ರೆ ಒಂದು ಇಪ್ಪತ್ತಲ್ಲಿ ಸೇಮ್ ಫೈಲ್ ಬಿಲ್ಡಪ್ ಆಗುತ್ತೆ ಸರ್.
ಈಗ ಐದು ದಿನ ಬೇಗ ಬಿಲ್ಡಪ್ ಆಗ್ತದ ವಿಷಯ ಅಲ್ಲ. ಕಾನೂನು ಮತ್ತು ಸಿಸ್ಟಮ್ ಹೇಗಿದೆ ಅಂತ ಹೇಳಿದ್ರೆ, ಒಂದು ಮನೆಗೆ ಡ್ಯಾಮೇಜ್ ಆದರೆ ಎಮರ್ಜೆನ್ಸಿ ಅವರಿಗೆ ಅವತ್ತಿನ ಖರ್ಚಿಗೆ ಇನ್ನೊಂದಕ್ಕೆ ಸಣ್ಣ ಪುಟ್ಟ ವಿಚಾರ ಸಂಬಂಧಪಟ್ಟಾಗೆ ಅವರಿಗೆ ಆರೂವರೆ ಸಾವಿರ. ನಾವು ಮಡಿಕೇರಿದಾಗ ನಾನು ಅವರು ಅದನ್ನು ಹತ್ತು ಸಾವಿರ ಮಾಡಿದ್ದೇವೆ.
ಹತ್ತು ಸಾವಿರ ಅದೊಂದಿತ್ತು ಸರ್ ಲಾಸ್ಟ್.
ಆ ಅದು ಸಿಕ್ಸ್ ಅದಕ್ಕೆ ಆರೂವರೆ ಸಾವಿರ, ಮೊದಲು ಮೂರುವರೆ ಇತ್ತು.
ನೀವು
ಅದು ಸ್ಪೆಷಲ್ ಕೇಸ್ಗೆ ಅಂತ ಹತ್ತು ಮಾಡಿದ್ರು.
ಹತ್ತು ಇಲ್ಲಿ ನೀವು ಲಾಸ್ಟ್ ಟೈಮ್ ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರುವಾಗ ನಮ್ಮ ಹರೇಕಳಕ್ಕೆ ಒಂದೇ ದಿವಸದಲ್ಲಿ ಕೊಟ್ಟಿದ್ದೀರಿ.
ಆವಾಗ ಸ್ಪೆಷಲ್ ಕೇಸ್ ಅಂತ ಮಾಡಿದ್ರು. ಈಗ ಕಾನೂನು ಪ್ರಕಾರ ಅದು ಸಿಕ್ಸ್ ಅಂಡ್ ಹಾಫ್ ತೌಸಂಡ್ ಈಗ ಅದೆಲ್ಲರಿಗೂ ಕೊಡಬೇಕು.
ಬರ್ಸರ್ದು ತೊಂದರೆಯಾಯಿನ ಹಾನಿಯಾಯಿನ ಇಲ್ಲಲೆಗ್ ಆಯ್ನಾತ್ ಪರಿಹಾರನು ಕೊರಡು, ಜಾಗೆಲೆಗ್ ಅಧಿಕಾರಿಲು ಪೋದು ಪರಿಶೀಲನೆ ನಡಪಾವಡು, ಸಮಸ್ಯೆలను ಪರಿಹರಿಸಾವಡು ಪಂಡದು ಪಂಚಾಯತ್ ಅಧಿಕಾರಿಲೆಗ್ ತಹಶೀಲ್ದಾರರಿಗ್ ಬೇತೆ ಬೇತೆ ಇಲಾಖಾ ಅಧಿಕಾರಿಲೆಗ್ ಯುಟಿ ಖಾದರ್ ಸೂಚನೆ ಕೊರಿಯರು.
ಅದಕ್ಕೆ ಅನುಗುಣವಾಗಿ ಈ ಒಂದು ತಿಂಗಳ ನಂತರ ಎಷ್ಟೆಲ್ಲ ಹಾನಿಯಾಗಿದೆ, ಎಷ್ಟೆಲ್ಲ ಕಡೆ ವಿಪ- ಪ್ರಕೃತಿ ವಿಕೋಪ ಆಗಿದೆ, ಎಷ್ಟು ಸಾವು ನೋವಾಗಿದೆ, ಎಷ್ಟು ನಷ್ಟ ಉಂಟಾಗಿದೆ, ಇದರ ಬಗ್ಗೆ ಚರ್ಚೆ ಮಾಡಿ ಯಾರಿಗೆಲ್ಲ ಸರ್ಕಾರ ಪರಿಹಾರ ಯಾವ ಹಂತದಲ್ಲಿ ಸಿಕ್ಕಬೇಕು, ಅದು ಸಿಕ್ಕಿದೆ ಇಲ್ವಾ, ಸಿಕ್ಕದಿದ್ದದು ಏನು ಎಷ್ಟು ದಿವಸದಲ್ಲಿ ಕೊಡಬೇಕು ಮತ್ತು ಗ್ರಾಮ ಈ ಒಂದು ಸರ್ಕಾರದ ಯೋಜನೆ ಅನುಷ್ಠಾನ ಮಾಡುವಾಗ ನಮ್ಮ ಪಂಚಾಯತ್ ಸದಸ್ಯರ ಮತ್ತು ಅಧಿಕಾರಿ ವರ್ಗದ ಮಧ್ಯೆ ಒಂದು ಸಮನ್ವಯ ಕೊರತೆ ಏನು ಉಂಟಾಗ್ತದ, ಅದನ್ನು ಬಗೆಹರಿಸಿ ಪುನರ್ವಿಮರ್ಶಿಸಲು ಮತ್ತು ಮುಂದಿನ ಒಂದು ತಿಂಗಳವರೆಗೆ ನಾವು ಹೇಗೆ ಇರ್ಬೇಕಂತೇಳಿ ಚರ್ಚೆ ಮಾಡಲು ನಾವು ಈ ಒಂದು ತುರ್ತು ಸಭೆ ನಾವು ಇವತ್ತು ಕರೆದಿದ್ದೇವೆ. ಆದ ಕಾರಣ ಇವತ್ತು ಏನಾದರೂ ಯಾರಿಗಾದರೂ ಒಂದು ಮನೆಗೆ ಡ್ಯಾಮೇಜ್ ಆಗಬಾರ್ದು, ಅದು ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ. ಏನಾದರೂ ಪ್ರಕೃತಿ ಡ್ಯಾಮೇಜ್ ಆದರೆ ತತ್ಕ್ಷಣ ಆರೂವರೆ ಸಾವಿರ ರೂಪಾಯಿ ಇವತ್ತು ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮುಖಾಂತರ ಅವರಿಗೆ ಸಣ್ಣ ಪುಟ್ಟ ಖರ್ಚಿಗೆ ಇವತ್ತು ತಕ್ಷಣ ಇವತ್ತು ಕೊಡಬೇಕಾಗ್ತದೆ. ತದನಂತರ ವಿ ಎ ಬಂದು ರಿಪೋರ್ಟ್ ಮಾಡಿದ ನಂತರ ಇಂಜಿನಿಯರ್ ಬಂದು ರೆಕ್ಟಿಫೈ ಮಾಡಿ ಒಂದು ವಾರದೊಳಗಡೆ ಅವರಿಗೆ ನಿಗದಿತವಾದ ಮೊತ್ತವನ್ನು ಇವತ್ತು ಮುಟ್ಟಿಸುವಂತ ಒಂದು ಸಿಸ್ಟಮ್ ನಾವು ಇವತ್ತು ಅಳವಡಿಸಿಕೊಂಡು ಬಂದಿದ್ದೇವೆ. ಯಾರಾದರೂ ಜನರಿಗೆ ಇದ್ರಲ್ಲಿ ತಡವಾದರೆ ಸ್ಥಳೀಯ ಮಟ್ಟದ ಪಂಚಾಯತ್ ಸದಸ್ಯರಿಂದ ನಮ್ಮ ಗಮನಕ್ಕೆ ತರ್ಬೋದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎರಡನೇದು, ಬೇರೆ ಬೇರೆ ಇಲಾಖೆಯ ಕೊರ ಸಂಬಂಧಿತ ಕೊರತೆ ಕೂಡ ಎದ್ದು ಕಾಣ್ತಾ ಇದೆ. ಕೆಲವೊಂದು ಕಡೆ ಇವತ್ತು ನಮ್ಮ ಎಲೆಕ್ಟ್ರಿಸಿಟಿ ಹೈ ಟೆನ್ಷನ್ ವೈರ್ ಮತ್ತು ಎಲೆಕ್ಟ್ರಿಕಲ್ ವೈರ್ದು, ಕೆಲವೊಂದು ಕಡೆ ಫಾರೆಸ್ಟ್ನವ್ರದ್ದು, ಕೆಲವು R D P R pipe cut ಮಾಡುವಂಥದ್ದು, ಕೆಲವು ಕಡೆ ಪೊಲೀಸ್ ರಸ್ತೆ ಬದಿಯಲ್ಲಿ ಸಡನ್ ಅಡ್ಡ. ಆದ ಕಾರಣ ಒಂದು ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳ, ಅದು ನಮ್ಮ ಫಾರೆಸ್ಟ್ ಇರಲಿ, ರೆವೆನ್ಯೂ ಇರಲಿ, ಫುಡ್ ಇರಲಿ, ಸಾರಿ ನಮ್ಮ ಆರ್ ಡಿ ಪಿ ಆರ್ ಇರಲಿ, ಪಿ ಡಬ್ಲ್ಯೂ ಡಿ ಇರಲಿ ಮತ್ತು ನಮ್ಮ ಮೆಸ್ಕಾಮ್ ಇರಲಿ, ಇವರೆಲ್ಲ ಅಧಿಕಾರಿಗಳು ಜಂಟಿಯಾಗಿ ಜೊತೆಯಲ್ಲಿ ಇವತ್ತು ಎಲ್ಲ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಚರ್ಚೆ ಮಾಡಿ ಅಲ್ಲಿ ಒಂದು ಸಮನ್ವಯ ಕೊರತೆ ಅದನ್ನು ಬಗೆಹರಿಸಿಕೊಂಡು ಹೋಗ್ಬೇಕು ನಾವು ಇವತ್ತು ಸೂಚಿಸಿದ್ದೇವೆ.
ಬಹುತೇಕ ನಮ್ಮ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಸದಸ್ಯರ ಬೇಡಿಕೆ ಇದ್ದೇನೆ ಅಂತ ಹೇಳಿದ್ರೆ, ಸಡನ್ ಆಗಿ ಏನು ಹೆಚ್ಚು ಕಮ್ಮಿ ಆದರೆ ಪಂಚಾಯತ್ ಹತ್ರ ಯಾವುದೇ ಅನುದಾನ ಇಲ್ಲ, ಅವರ ಸ್ವಂತ ನಿಧಿಯಿಂದ ಕೊಡಬೇಕು. ಕೆಲವದಲ್ಲಿ ಇರ್ತದೆ, ಕೆಲವು ದುಡ್ಡು ಇರುವುದಿಲ್ಲ. ಅದಕ್ಕಾಗಿ ಸರ್ಕಾರ ಜಿಲ್ಲಾಧಿಕಾರಿ ಮುಖಾಂತರವೇ ಇವತ್ತು ಸಿ ಒ ಮುಖಾಂತರ ಒಂದು ಪಂಚಾಯತ್ಗೆ ಕನಿಷ್ಠ ಇಷ್ಟು ಕಂಟಿಂಜೆಂಟ್ ಅಮೌಂಟ್ ಅಂತ ಬಿಡುಗಡೆ ಮಾಡಿದರೆ ತತ್ಕ್ಷಣ ಜನರಿಗೆ ಸ್ಪಂದಿಸಲು ಸುಲಭವಾಗ್ತದೆ ಎಂಬ ಮಾತನ್ನು ಕೊಟ್ಟಿರುತ್ತಾರೆ. ಇದನ್ನೆಲ್ಲ ಕ್ರೋಢೀಕರಿಸಿಕೊಂಡು ಯಾವ ಕೆಲಸ ಅವರ ಹಂತದಲ್ಲಿ ಕೆಲಸ ಏನು ಮಾಡಬೇಕಾದ ಮಾಡಿಸ್ತೇವೆ. ಅವರ ಬೇಡಿಕೆಗಳು ಏನಿದೆ ಅದು ನಾವು ಜನರಿಗೆ ನಾವು ತಿಳಿಸ್ತೇವೆ. ಅದಕ್ಕೆ ನಾನು ಅಧಿಕಾರಿ ಕೂಡ ಹೇಳಿದ್ದೇನೆ, ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳು ಒಂದು ತಿಂಗಳು ಸಕ್ರಿಯವಾಗಿದ್ದುಕೊಂಡು ತೊಂದರೆಗೊಳಪಟ್ಟಂಥ ಜನಸಾಮಾನ್ಯರ ಜೊತೆಯಲ್ಲಿ ನಾವೆಲ್ಲ ನಿಲ್ಲಬೇಕು. ಇದಕ್ಕೆ ನಮ್ಮ ಸಂಘ ಸಂಸ್ಥೆ ಎಲ್ಲ ಕೂಡ ನಮ್ಮ ಸಹಕಾರವನ್ನು ಕೊಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ.
ಲೋಕೋಪಯೋಗಿ ಇಲಾಖೆ, ಅಗ್ನಿಶಾಮಕ ದಳ, ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ, ಶಿಕ್ಷಕಿಯರು, ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ನಗರಸಭೆ, ಬೇತೆ ಬೇತೆ ಪಂಚಾಯತ್ ಅಧಿಕಾರಿಗಳು ಸಭೆಟು ಪಾಲ್ಪಡೆದಿದ್ದರು.